ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಇಲ್ಲಿ ಮಿಕ್ಸಿ ಜಾರ್ ತಗೊಂಡೇನಿ. ಅದಕ್ಕೆ ಇದು ಎಗ್ ಸಿಪ್ಪಿ ಇರ್ತೈತಲ್ಲ, ತತ್ತಿ ಸಿಪ್ಪಿನ ಚೆಲ್ಲಿ ಬಿಡೋಕ್ಕಿಂತ ಮುಂಚೆ ಇದನ್ನು ಒಂದ್ಸಾರಿ ಈ ರೀತಿ ಯೂಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಅಂದ್ರೆ ಮಿಕ್ಸರ್ ಜಾರದ ಬಾಯಿ ಅಂದ್ರೆ ಹಲ್ಲಿರ್ತಾವಲ್ಲ, ಅವು ಮಂಡಾಗಿರ್ತಾವಲ್ರಿ, ಅವು ಚೂಪ್ ಮಾಡ್ಕೋಬೇಕು ಅಂದ್ರೆ ಇವಾಗ ಈ ತತ್ತಿ ಸಿಪ್ಪಿನ ಮಿಕ್ಸರ್ಗೆ ಹಾಕೊಂಡ್ಬಿಡೋನು ರೀ. ನೋಡ್ತಿರ್ಬೋದು ಸಣ್ಣಾಗೈತೆಲ್ಲ. ಮತ್ತು ಇವಾಗ ಆ ಹಲ್ಲೇನಿರ್ತೈತಲ್ರಿ ಎಗ್ ಮಿಕ್ಸ್ ಜಾರ್ದ, ಅದು ಚೂಪಾಗಿ ಇರ್ತೈತ್ರಿ. ನೋಡ್ರಿ, ಇದನ್ನು ಚೂರನ್ನು ನಾವು ವೇಸ್ಟ್ ಮಾಡ್ಕೋಬಾರ್ದು, ಗಿಡಗಳಿಗೆ ಹಾಕೊಂಡ್ಬಿಡೋನು ರೀ. ಅವಾಗ ಗಿಡ ಅಂತಿ ಹಣ್ಣದು ಬಿಡ್ತಿರ್ಲಿಲ್ಲ, ಹೂ ಚಲೋ ಆಗ್ತಿರ್ಲಿಲ್ಲ ಅಂದ್ರೆ ಹೂನು ಬಿಡ್ತೈತಿ. ಒಂದ್ಸಾರಿ ನೀವು ಟ್ರೈ ಮಾಡಿರಿ, ಇದನ್ನು ವೇಸ್ಟ್ ಮಾಡಬೇಡ್ರಿ, ಗಿಡಕ್ಕೆ ಹೋಗಿ ಹಾಕಿಬಿಡ್ರಿ. ನೋಡ್ರಿ, ಇವಾಗ ಒಂದು ಕೊಬ್ಬರಿ ಪಟ್ಟಿ ತೊಗೊಂಡೇನಿ. ಅದನ್ನು ಮೊದಲ ಸ್ವಚ್ಛಂಗೆ ಈ ರೀತಿ ಕ್ಲೀನ್ ಮಾಡ್ಕೊಂಬಿಡೋನು. ಕೊಬ್ಬರಿ ಪಟ್ಟಿಯಿಂದ ಭಾಳ ಅಂದ್ರೆ ಭಾಳ ಯೂಸ್ ಅದಾವ್ರಿ. ನಾನು ಪ್ರತಿಯೊಂದು ವಿಡಿಯೋದಾಗೂ ಕೊಬ್ಬರಿ ಪಟ್ಟಿದು ಏನಾರ ವಿಡಿಯೋ ಹಾಕೇ ಇರ್ತೇನೆ, ಯಾಕಂದ್ರೆ ಅದರಿಂದ ಭಾಳ ಯೂಸ್ ಐತಿ. ನೋಡ್ತಿರ್ಬೋದು, ಇದೊಂದು ಕೊಬ್ಬರಿ ಪಟ್ಟಿದ ಕಣ್ಣು ಅಂತಾರೆ ಅದಕ್ಕೆ. ಆ ಒಂದು ಕಣ್ಣೊಳಗಿಂದ ಒಂದು ಸ್ವಲ್ಪ ಪರಿಗತ್ಲೆ ಸ್ವಲ್ಪ ಇರ್ತೈತಿ, ಅದನ್ನ ಸ್ವಲ್ಪ ಒತ್ತಿರ ಸಾಕು, ಅದು ಓಪನ್ ಆಗಿಬಿಡ್ತೈತಿ ರೀ. ನೋಡಿ, ನಾನು ಆಲ್ರೆಡಿ ಎಣ್ಣೆ ಕ್ಯಾನಿಗೆ ಏನೈತಿ ಎಣ್ಣೆ ಹಾಕೀನಿ, ಎಣ್ಣೆ ಬಾಟಲ್ಗೆ. ಇನ್ನೊಂದು ಸ್ವಲ್ಪ ಉಳಿಸಿನಿ ನಿನ್ನೆ ಹಾಕುವಾಗ, ಅಂದ್ರೆ ನನಗೆ ನೆನಪು ಬಂತು ನಿಮಗೆ ಶೇರ್ ಮಾಡಬೇಕು ಯಾವ ರೀತಿ ಹಾಕ್ನಂತ ಹೇಳಿ, ಹೀಗಾಗಿ ಅರ್ಧ ಹಂಗೆ ಇಟ್ನಿ. ನೋಡ್ತಿರ್ಬೋದು, ಇವಾಗ ಇದನ್ನು ಎಣ್ಣೆ ಡಬ್ಬಿ ಏನಿರ್ತೈತಲ್ರಿ ಬಾಟಲ, ಅದ್ರ ಮೇಲೆ ಇದನ್ನು ಇಟ್ಟು ಆರಾಮಾಗಿ ಈ ರೀತಿ ಎಣ್ಣೆ ಹಾಕಿರ ನಾವು ಪಾಕೆಟ್ದಿಂದ ಎಣ್ಣೆ ಚೆಲ್ಲಂಗಿಲ್ಲ. ಇದು ಬಾಟಲ್ದ ಬಾಯಿ ದೊಡ್ಡದೈತ್ರಿ. ಕೆಲವೊಬ್ಬರು ಬಾಟಲ್ ಬಾಯಿ ಸಣ್ಣ ಇರ್ತಾವಲ್ಲ, ಅದು ಚೆಲ್ತೈತಿ ಅನ್ನೋರು ಈ ರೀತಿ ಯೂಸ್ ಮಾಡಿರಿ, ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ನೋಡ್ತಿರ್ಬೋದು, ಆರಾಮಾಗಿ ಹಾಕಿನಿ, ಏನೂ ಚೆಲ್ಲಿಲ್ಲ. ನಿಮಗೆ ಶೇರ್ ಮಾಡಬೇಕು ಅಂತ ಹೇಳಿ ನೆನಪ್ಲೇನ ಅರ್ಧನ ಹಂಗೆ ಹಾಕಿ ಇಟ್ಟಿದ್ನಿ, ನಿನ್ನೆ ಹಾಕೋದು ಬಿಟ್ಟ. ಈ ವಿಡಿಯೋನು ನಿಮ್ಗೆ ಇಷ್ಟ ಆಗ್ಬೋದು, ಲೈಕ್ ಮಾಡಿರಿ. ನೋಡಿರಿ, ಈ ರೀತಿ ಮುಚ್ಚಿಟ್ರೆ ಮುಗೀತು. ಮತ್ತು ಅದನ್ನ ಸ್ಟೋರ್ ಮಾಡಿ ಇಟ್ಕೋಬೋದು, ಮತ್ತೊಮ್ಮೆ ಎಣ್ಣೆ ಹಾಕುವಾಗ ಯೂಸ್ ಆಗ್ತೈತ್ರಿ. ಇವಾಗ ಸಣ್ಣ ಸಣ್ಣ ಮಸಾಲೆ ಅಂದ್ರೆ ಗರಂ ಮಸಾಲ ಆಗಿರ್ಬೋದು, ಇದು 108 ಮಸಾಲೆ, ಧನಿಯಾ ಪುಡಿ ಎಲ್ಲ ಬರ್ತಾವಲ್ರಿ, ಅದನ್ನು ಅರ್ಧ ಅರ್ಧ ಯೂಸ್ ಮಾಡಿ ಹಂಗೆ ಫ್ರಿಜ್ನಾಗ ಸ್ಟೋರ್ ಮಾಡಿಟ್ಟಿರ್ತೀವಲ್ಲ, ಹಂಗೆ ಹೊಲಸು ಬಿದ್ದು ಬಿಡ್ತೈತ್ರಿ. ಆರಾಮಾಗಿ ಈ ರೀತಿ ಒಂದು ಚಾಕುನ ಗ್ಯಾಸ್ ಉರಿಗೆ ಒಂದು ಸ್ವಲ್ಪ ಬೆಚ್ಚ ಮಾಡ್ಕೋಬೇಕು, ಜಾಸ್ತಿ ಬೆಚ್ಚ ಮಾಡ್ಕೋಬೇಡ್ರಿ. ಹಿಂಗೆ ಮಾಡ್ಕೊಂಡ್ಬಿಟ್ಟು ಅದ್ರ ಬಾಯಿ ಏನಿರ್ತೈತೆಲ್ಲ ಕಟ್ ಮಾಡಿದ್ದ ಅಲ್ಲಿ ಒಂದು ಸ್ವಲ್ಪ ಒತ್ತಿ ಬಿಟ್ರೆ ಮುಗೀತ್ರಿ, ಫುಲ್ಲು ಪ್ಯಾಕ್ ಆಗಿಬಿಡ್ತೈತಿ. ಮತ್ತು ಮತ್ತೊಮ್ಮೆ ಏನು ಕಟ್ ಮಾಡಾಕ, ಮತ್ತೊಮ್ಮೆ ಏನು ಯೂಸ್ ಮಾಡಾಗ ಮತ್ತೆ ಕಟ್ ಮಾಡೋದು, ಮತ್ತು ಯೂಸ್ ಮಾಡಿ ಮತ್ತು ಅದೇ ರೀತಿ ಪ್ಯಾಕ್ ಮಾಡಿಬಿಟ್ರೆ ಮುಗೀತು. ನೋಡಿರಿ, ಆ ರೀತಿ ಒತ್ಕೊಂಡ್ಬಿಟ್ರೆ ಮುಗೀತ್ರಿ. ಜಾಸ್ತಿ ಪ್ರೆಸ್ ಮಾಡಕ್ಕೆ ಹೋಗಬೇಡ್ರಿ, ಮತ್ತು ಜಾಸ್ತಿ ಕಾಯ್ಸಕ್ಕೆ ಹೋಗಬೇಡ್ರಿ. ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಈ ರೀತಿ ಪ್ರೆಸ್ ಮಾಡ್ರೆ ನೋಡಿರಿ, ಇಷ್ಟು ಇಷ್ಟು ಪ್ಯಾಕ್ ಆಗೈತಲ್ಲ, ಇದೇ ರೀತಿ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ಇವಾಗ ಒಂದು ಗ್ಲಾಸ್ ತೊಗೊಂಡೇನಿ. ಅದ ಗ್ಲಾಸಿಗೆ ನಾವು ಮೆಜರ್ಮೆಂಟ್ ಮಾಡ್ತಿರ್ತೀವಲ್ರಿ, ಏನೋ ಒಂದು ಹಿಟ್ಟು ತೊಗೋದಾಗಲಿ ಯಾವುದಾದ್ರೂ ರವೆ ತೊಗೋಬೇಕಾದ್ರೆ ಹಾಕುವಾಗ ಈ ಕಡೆ ಅಚ್ಚಿ ಕಿಚ್ಚಿಗೆ ಆ ಕಡೆ ಈ ಕಡೆ ಚೆಲ್ಲಿ ಬಿಡ್ತೈತಲ್ಲ, ಇದನ್ನು ಅಳತಿ ಮಾಡೋಕ್ಕಿಂತ ಹೆಚ್ಚು ಕೆಳಗೆ ಚೆಲ್ಲಿದ ಬಳಿದ ದೊಡ್ಡ ಬಿರಿ ಎಲ್ಲರಿಗೂ. ಅವಾಗ ಈಸಿಯಾಗಿ ನೋಡ್ರಿ, ಈ ರೀತಿ ವೇಸ್ಟ್ ಬಾಟಲ್ದ ಮ್ಯಾಲಿಂದ ಏನೈತಿ ಟೋಪನ್ದ ಅರ್ಧ ಕಟ್ ಮಾಡಿಕೊಂಡೇನಿ. ಅದನ್ನು ಈ ಬಾಟಲ್ ಒಳಗೆ ಈ ಬಾಟ್ಲಿ ಒಳಗೆ ಅದನ್ನು ಈ ಗ್ಲಾಸ್ ಒಳಗೆ ಹಾಕೊಂಬಿಟ್ಟ. ಇವಾಗ ರವೆ ಏನು ನಾವು ತೊಗೊಂಡಿರ್ತೀವಲ್ಲ ಅದನ್ನು ಹಾಕೊಂಬಿಡುದ್ರಿ. ರವಾನ ಅಂತಲ್ಲ, ನೀವು ಯಾವುದನ್ನು ಅಳತಿ ಮಾಡಿ ತೊಗೋಬೇಕು ಅಂದ್ಕೊಂಡಿರ್ತೀರಲ್ಲ ಅದನ್ನು ಯೂಸ್ ಮಾಡ್ಕೋಬೋದು, ಆರಾಮಾಗಿನ ಈ ರೀತಿ ಹಾಕ್ಕೋಬೋದು ರೀ. ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ ಇದು. ಒಮ್ಮೆ ಇದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಪ್ರತಿ ಸಾರಿ ಅಳತಿ ಮಾಡುವಾಗ ಹೆಲ್ಪ್ ಆಗ್ತೈತಿ ರೀ. ನೋಡಿರಿ, ಒಂದು ಸ್ವಲ್ಪನೂ ಆ ಕಡೆ ಈ ಕಡೆ ಚೆಲ್ಲಿಲ್ಲಲ್ಲ. ಇದೊಂದು ಬೆಸ್ಟ್ ಟಿಪ್ಸ್ ಅಂತ ಹೇಳ್ಬೋದು. ಬಾಟಲ್ ವೇಸ್ಟ್ ಮಾಡೋಕ್ಕಿಂತ ಮುಂಚೆ ಈ ರೀತಿ ಯೂಸ್ ಮಾಡ್ಕೋರಿ. ಬಳಿ ನೋಡ್ರಿ, ಇವಾಗ ಇಷ್ಟೊಂದೆಲ್ಲ ಬಳಿ ಇಟ್ಟಿರ್ತೀವಲ್ಲ, ನಮ್ಗೆ ಏನಾಗ್ತೈತಿ ಎಲ್ಲನೂ ಸಪ್ರೇಟ್ ಮಾಡಿ ಇಡೋಕ್ಕಾಗಂಗಿಲ್ಲಲ್ಲ, ಮತ್ತು ಎಲ್ಲರೂ ಹೋಗುವಾಗ ಅರ್ಜೆಂಟಾಗಿ ಗೋಳೆ ಮಾಡ್ಕೋತ ಕುಂಡ್ರದಾಗ್ತೈತಿ ರೀ. ಅದಕ್ಕಿಂತ ಸಿಂಪಲ್ ಟಿಪ್ಸ ಈ ರೀತಿ ಉದ್ದ ಪಿನ್ ಇರ್ತಾವಲ್ಲ, ಆ ಪಿನ್ ಒಳಗೆ ನೋಡ್ರಿ ಒಂದೊಂದು ಬಳಿ ಒಂದೊಂದು ಸಪ್ರೇಟಾಗಿ ಈ ರೀತಿ ಜೋಡಿಸಿ ಅದನ್ನು ಪಿನ್ ಒಳಗೆ ಹಾಕೊಂಬಿಡೋನು. ಎರಡು ರೀತಿ ತೋರ್ಸತ್ತೀನಿ ನಾನು, ನಿಮಗೆ ಯಾವ್ದು ಸರಿ ಅನಿಸ್ತೈತಿ ಅದು ಮಾಡಿರಿ. ನೋಡಿರಿ, ಈ ರೀತಿ ಪಿನ್ ಒಳಗೆ ಹಾಕೊಂಬಿಟ್ರೆ ಆರಾಮಾಗಿನ ನಮ್ಗೆ ಎಲ್ಲರೂ ಅರ್ಜೆಂಟಾಗಿ ಹೋಗುವಾಗ ಹಾಕ್ಕೊಂಡು ಹೋಗ್ಬೋದು ರೀ. ಇನ್ನೊಂದು ರೀತಿಯೂ ತೋರಿಸ್ತೇನು. ಫಸ್ಟಿಗೆ ಈ ಬಳಿ ಏನಿದಾವಲ್ಲ ಎಲ್ಲನೂ ಈ ರೀತಿ ಜೋಡಿಸ್ಕೋಬೇಕ್ರಿ ಒಂದೊಂದಾಗಿನ. ಈಗ ಒಮ್ಮೆ ಈ ರೀತಿ ಮಾಡಿಟ್ಕೊಂಡ್ಬಿಟ್ರೆ, ನಾನು ಇದು ಸೆಕೆಂಡ್ ಮೆಥಡ್ ಏನೈತಲ್ಲ ಇದು ಭಾಳ ಸೂಪರ್ ಐತಿ. ಯಾಕಂದ್ರೆ ಬಳಿ ಮೇಲಿನ ಗಿಲಿಟ ಮಿಂಚ ಏನೂ ಹೋಗಂಗಿಲ್ಲ ರೀ. ನೋಡಿರಿ, ಇವಾಗ ಎರಡು ವೇಸ್ಟ್ ಪೇಪರ್ ತೊಗೊಂಡೀನಿ. ನೀವು ನ್ಯೂಸ್ ಪೇಪರ್ ತೊಗೊಂಡ್ರೆ ಇದಕ್ಕಿಂತ ಚಲೋ. ನಾನು ನ್ಯೂಸ್ ಪೇಪರ್ ಇರಲಿಲ್ಲ, ಹಾಗಾಗಿ ಎರಡು ಪೇಪರ್ ತೊಗೊಂಡೀನಿ. ಒಂದೊಂದು ಹಿಂಗೆ ಒಂದು ಸ್ವಲ್ಪ ಹಿಂದೆ ಮುಂದೆ ಇಟ್ಟಿನಿ ರೀ. ಇಟ್ಟ ಬಳಿ ಅದ್ರ ಮೇಲೆ ನಡು ನಟ್ಟಿಟ್ಟ ಒಂದು ಸೈಡ್ದಿಂದ ಅಚ್ಚಿಗೆ ಒಂದು ಸೈಡ್, ಈಚಿಗೆ ಒಂದು ಸೈಡ್ದಿಂದ ಈ ರೀತಿ ಉಳ್ದ ಪೇಪರ್ ಎಕ್ಸ್ಟ್ರಾ ಇರ್ತೈತಲ್ಲ ಅದನ್ನು ಮಡ್ಚ್ಕೊಂಡು ಆ ಬಳಿ ಒಳಗೆ ಹಾಕೊಂಬಿಡ್ಬೇಕ್ರಿ. ನೋಡಿರಿ, ಈ ರೀತಿ ಕಂಟಿನ್ಯೂ ಆಗಿ ಹಾಕಬೇಕು. ಒಂದು ಸ್ವಲ್ಪ ರೂಢಿ ಅದು ಸ್ವಲ್ಪ ಇದು ಆಗುತ್ತಾನ ಹಂಗೆ ಬಳಿ ಓಪನ್ ಆಗ್ತೈತಿ, ಆಮೇಲೆ ತಾನ ಆಗ್ತೈತಿ, ಕರೆಕ್ಟ್ ಕುಂಡಿರ್ತೈತಿ. ನೋಡಿರಿ, ಈ ರೀತಿ ಎಲ್ಲನೂ ಬರೋಬ್ಬರ ಈ ರೀತಿ ಒತ್ಕೊಂಡ್ಬಿಟ್ರೆ ಮುಗೀತ್ರಿ. ನಾವು ವಾಪಸ್ ಬಳಿ ಓಪನ್ ಮಾಡೋತನ ಅದೇನು ಓಪನ್ ಆಗಂಗಿಲ್ಲ. ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ಎರಡೂ ಟಿಪ್ಸ ನಿಮ್ಗೆ ಯಾವ ಚಲೋ ಅನಿಸ್ತೈತಲ್ಲ ಅದನ್ನು ಯೂಸ್ ಮಾಡಿರಿ. ಇವಾಗ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದ್ರಿ. ನೋಡ್ರಿ, ಇವಾಗ ಒಂದು ಗ್ಲಾಸ್ ನೋಡ್ರಿ, ಒಂದ್ರ ಮೇಲೆ ಒಂದು ಗ್ಲಾಸ ಕೂತ್ ಬಿಟ್ಟಿರ್ತಾವಲ್ಲ, ನಾವು ಅದು ಜಂಗ್ ಹಿಡ್ದಂಗೆ ಆಗ್ಬಿಟ್ಟಿರ್ತೈತ್ರಿ. ಭಾಳ ದಿನ ಆದಮೇಲೆ ಓಪನ್ ಆಗಂಗಿಲ್ಲಲ್ರಿ. ಅದ್ರಾಗ ಎರಡು ಟಿಪ್ಸ್ ಅದಾವು. ಇನ್ನೊಂದು ಟಿಪ್ಸ ನಾನು ಮತ್ತೊಂದು ವೀಡಿಯೋದಾಗ ತೋರಿಸ್ತೀನಿ. ಇವಾಗ ಒಂದು ವೇಸ್ಟ್ ಚಮಚ ತಗೊಂಡ ಈ ರೀತಿ, ಅಂದ್ರೆ ಸ್ಪೂನ, ಅಂದ್ರೆ ಈ ಸಣ್ಣ ಉಪ್ಪಿಟ್ಟು ಸ್ಪೂನ್ ಅಂತಾರಲ್ಲ, ಆ ಸ್ಪೂನ್ ತಗೊಂಡ ಈ ರೀತಿ ಉಲ್ಟಾ ಹಿಡಿದು ಎಲ್ಲ ಕಡೆ ಈ ರೀತಿ ಆ ಗ್ಲಾಸ್ ಒಳಗೆ ಹಿಂಗೆ ಒತ್ತಬೇಕ್ರಿ. ಹಾಕಿ ಅದು ಈಸಿಯಾಗಿ ಬಂದುಬಿಡ್ತೈತಿ. ನೋಡ್ತಿರ್ಬೋದು, ಭಾಳ ತ್ರಾಸು ಮಾಡೋ ಅವಶ್ಯಕತೆ ಇಲ್ಲ. ಇನ್ನೊಂದು ಐತಿ, ಅದು ಇಷ್ಟ ಸಿಂಪಲ್ ಐತಿ, ಅದು ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನನ್ನ ಟಿಪ್ಸ್ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದು ಹೊಸ ವಿಡಿಯೋ ಜೋಡಿ ಸಿಗ್ತೀನಿ. Thank you for watching. Bye bye.